ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ NEWS MEDIA 363 ಚಾನಲ್ಗೆ ಸ್ವಾಗತ. ನಾನು darshanshastri. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ 2025ನೇ ವರ್ಷದ ವೃಶ್ಚಿಕ ರಾಶಿಯ ವರ್ಷ ಫಲವನ್ನು ನೋಡಿದ್ವಿ, ಹೌದಲ್ವಾ? ಈ ವಿಡಿಯೋದಲ್ಲಿ ವೃಶ್ಚಿಕ ರಾಶಿ ಆದ ನಂತರ ಬರುವಂಥದ್ದು ಧನಸ್ಸು ರಾಶಿ. ಬರೋ ವರ್ಷ ಧನಸ್ಸು ರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲವನ್ನು ಕೊಡ್ತಾ ಇದೆ, ಯಾವ ಗ್ರಹಗಳು ಅಶುಭ ಫಲವನ್ನು ಕೊಡ್ತಾ ಇದೆ, ಏನು ಪರಿಹಾರಗಳನ್ನು ಮಾಡ್ಕೋಬೇಕು, ಈ ಎಲ್ಲ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಧನಸ್ಸು ರಾಶಿ, ನಿಮ್ಮದು ಧನಸ್ಸು ರಾಶಿಯಾಗಿದ್ದಲ್ಲಿ ಬರೋ ವರ್ಷ 2025ನೇ ವರ್ಷದ ಮೇ ತಿಂಗಳ ತನಕ ನಿಮ್ಮ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಗುರು ಆರನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಸೊ ಗುರು ಆರನೇ ಮನೆಗೆ ಬಂದಿರೋದು, ನಿಮ್ಮ ರಾಶಿಯಿಂದ ಆರನೇ ಮನೆಗೆ ಬಂದಿರತಕ್ಕಂಥದ್ದು 2024ನೇ ವರ್ಷದ ಮೇ ತಿಂಗಳಲ್ಲಿ. ಆಗಿನಿಂದ ಫಲಗಳನ್ನು ನೋಡೋದಾದ್ರೆ ಹಣ ವಿಚಾರದಲ್ಲಿ ಸಮಸ್ಯೆ. ಯಾವ ರೀತಿ ಸಮಸ್ಯೆ ಅಂತ ನೋಡೋದಾದ್ರೆ ನಿಮ್ಮ ಹಣವೇ ನಿಮ್ಮ ಕೈ ಸೇರೋದಿಲ್ಲ. ಉದಾಹರಣೆಗೆ ಸಾಲ, ನೀವು ಬೇರೆ ಯಾರಿಗೋ ಸಾಲವನ್ನು ಕೊಟ್ಟಿದ್ರೆ ನೀವು ಎಷ್ಟೇ ಪ್ರಯತ್ನವನ್ನು ಮಾಡಿ ಆ ಸಾಲವನ್ನು ವಾಪಸ್ ಇಸ್ಕೋಬೇಕು ಅಂತ ಪ್ರಯತ್ನ ಪಟ್ಟಿದ್ರು ಕೂಡ ಎಲ್ಲ ವ್ಯರ್ಥ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಸಾಲ ಮಾತ್ರ ವಾಪಸ್ ಬಂದಿರೋದಿಲ್ಲ. ಇನ್ನು ಅದೇ ವಿಚಾರವಾಗಿ ನೀವು ಹಣವನ್ನು ಖರ್ಚು ಮಾಡಿರ್ತೀರಾ, ಗೊತ್ತಾಯ್ತಲ್ಲ? ಈ ರೀತಿ ಫಲಗಳನ್ನು ನೋಡಿರ್ತೀರಾ. ಮತ್ತೆ ಯಾರ್ಯಾರು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಲೋನನ್ನು ತಗೊಂಡಿರ್ತೀರಾ, ಅದರಲ್ಲಿ ಸ್ವಲ್ಪ ಸಮಸ್ಯೆಗಳು ಕಂಡು ಬರ್ತದೆ. ಆದರೆ ಗುರು ಬಂದು ನಿಮ್ಮ ರಾಶಿಗೆ ಬರೋ ವರ್ಷ ಮೇ ತಿಂಗಳಿನ ಕೊನೆಯ ವಾರದಲ್ಲಿ ಆರನೇ ಮನೆಯಿಂದ ಏಳನೇ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳ್ತಾ ಇದೆ. ಅಂದ್ರೆ ಧನಸ್ಸು ರಾಶಿಗೆ ಅಧಿಪತಿ ಬಂದು ಗುರು, ಅವನ ರಾಶಿಯನ್ನೇ ಅವನು ನೋಡೋದ್ರಿಂದ ಇನ್ನು ವೃದ್ಧಿಗೊಳಿಸ್ತಾನೆ, ಗೊತ್ತಾಯ್ತಲ್ಲ? ನೀವು ಏನೇ ಕೆಲಸಗಳು ನಿಂತಿದ್ರು ಕೂಡ ಇಷ್ಟೊತ್ತು ಏನೇ ಸಮಸ್ಯೆಗಳ ಹೇಳ್ದೆ ನಷ್ಟದ್ರವ್ಯ ಪ್ರಾಪ್ತಿಯಾಗ್ತಕ್ಕಂಥ ಫಲಗಳು ಬರ್ತಾ ಇದೆ. ನಷ್ಟದ್ರವ್ಯ ಅಂತ ಹೇಳಿದ್ರೆ ಕಳ್ಕೊಂಡಿರೋ ಹಣ ಆಗಿರ್ಬೋದು, ಸಾಲ ಕೊಟ್ಟಿರೋ ಹಣ ಆಗಿರ್ಬೋದು, ಅಥವಾ ನಿಮ್ಮ ಹಣ ಎಲ್ಲಾದರೂ ಹೋಲ್ಡ್ ಆಗಿರ್ತಕ್ಕಂಥದ್ದಾಗಿರ್ಬೋದು. ಈ ದುಡ್ಡಿನ ವಿಚಾರದಲ್ಲಿ ಎಲ್ಲ ತಾಪತ್ರಯಗಳು ನಿವಾರಣೆ ಆಗುತ್ತೆ. ಬರೋ ವರ್ಷ ಮೇ ತಿಂಗಳ ಕಳೆದ ನಂತರ ಒಂದು ವರ್ಷದ ಕಾಲ ನಿಮ್ಮ ರಾಶಿಯ ಮೇಲೆ ಗುರುವಿನ ದೃಷ್ಟಿ ಇರ್ತದೆ. ಹಾಗಾಗಿ ನೀವು ಯಾರನ್ನ ಮನೆ ಗುರುಗಳು ಅಂತ ನಂಬಿದ್ದೀರಾ ಅಥವಾ ನಿಮ್ಮ ಮನೆ ದೇವರನ್ನ ಆರಾಧನೆ ಮಾಡಿದ್ದಲ್ಲಿ ಖಂಡಿತ ಸಕ್ಸಸ್ ಅನ್ನ ಕಾಣ್ತೀರಾ. ಮನೆ ಕಟ್ಟಿಸ್ಬೇಕು ಅನ್ಕೊಂಡಿದ್ರು ಕೂಡ, ಪ್ರಾಪರ್ಟಿ ತಗೋಬೇಕು ಅನ್ಕೊಂಡಿದ್ರೆ, ಒಂದು ಜಾಗವನ್ನ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರೆ, ಅಥವಾ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ರೆ, ಎಲ್ಲ ವಿಚಾರದಲ್ಲೂ, ಮತ್ತೆ ಮನೆಯಲ್ಲಿ ಮಂಗಳ ಕಾರ್ಯಗಳಾಗಬೇಕು ಅನ್ಕೊಂಡಿದ್ರೆ, ಮದುವೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ರೀತಿ ಎಲ್ಲ ವಿಚಾರಗಳು ಕೂಡ ಬರ್ತಕ್ಕಂಥ ವರ್ಷ ಮೇ ತಿಂಗಳಿಂದ ಮುಂದಿನ ಒಂದು ವರ್ಷದಲ್ಲಿ ಸುಸೂತ್ರವಾಗಿ ನಡೆದೋಗುತ್ತೆ. ಆದರೆ ನಿಮ್ಮ ಜಾತಕದಲ್ಲಿನ ಗುರುವಿನ ಬಲಾಬಲದ ಮೇಲೆ ಗೋಚಾರದ ಗುರುವಿನ ಫಲಗಳು ನಿಂತಿರುತ್ತೆ. ನನಗೆಷ್ಟೇ ಗುರುವಿಗೆ ಪಾಸಿಟಿವ್ ಹೇಳ್ತಾ ಇದ್ರು ನಿಮಗೆ ನೆಗೆಟಿವೇ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಜಾತಕದಲ್ಲಿನ ಗುರು ಅಬಲನಾಗಿರ್ತಾನೆ. ಶತ್ರು ಕ್ಷೇತ್ರದಲ್ಲೋ, ಪಾಪ ಕ್ಷೇತ್ರದಲ್ಲೋ, ನೀಚ ಕ್ಷೇತ್ರದಲ್ಲೋ, ಪಾಪಗ್ರಹಗಳ ನಡುವೆಯೋ ಇದ್ದು ಅವನ ದಶಾಭುಕ್ತಿಯೇ ನಡೀತಾ ಇದ್ರೆ ಗೋಚಾರದ ಗುರುವಿನ ಶುಭ ಫಲಗಳು ನಿಮಗೆ ಕಾಣಿಸೋದಿಲ್ಲ.
ಅದೇ ನಿಮ್ಮ ಜಾತಕದಲ್ಲಿ ಗುರು ಏನಾದರೂ ಬಲಿಷ್ಠನಾಗಿದ್ದು ಸ್ವಕ್ಷೇತ್ರದಲ್ಲೋ ಉಚ್ಚ ಕ್ಷೇತ್ರದಲ್ಲೋ ಪರಮೋಚ್ಚ ಭಾಗದಲ್ಲೋ ಇದ್ದು ಶುಭಗ್ರಹಗಳ ಯುತಿಯಲ್ಲಿ ಇದ್ದ ಅಂತ ಹೇಳಿದ್ರೆ ಗೋಚಾರದಲ್ಲೂ ಕೂಡ ನಿಮ್ಮ ರಾಶಿಯ ಮೇಲೆ ಗುರುವಿನ ಅನುಗ್ರಹ ಇರೋದ್ರಿಂದ ನೀವೊಂದು ಕೆಲಸವನ್ನ ಇಷ್ಟು ದಿನದಲ್ಲಿ ಮಾಡಿ ಮುಗಿಸ್ಬೇಕು ಅನ್ಕೊಂಡಿರ್ತೀರಾ, ಅದಕ್ಕಿಂತ ಬೇಗನೆ ಕೆಲಸಗಳೆಲ್ಲ ಸಾಗ್ತಾ ಇರುತ್ತೆ. ತುಂಬ ಚೆನ್ನಾಗಿದ್ದಾನೆ ಗುರು. ಮತ್ತೆ ವಿದ್ಯಾರ್ಥಿಗಳಿಗೆ ಹೇಳಿ ಮಾಡ್ತಿರ್ತಕ್ಕಂಥ ವರ್ಷ ಇದಾಗಿರುತ್ತೆ. ನೀವು ಸೋಷಿಯಲ್ ಸರ್ವಿಸಿಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸಗಳನ್ನು ತಗೋಬೇಕು ಅಥವಾ ಯಾವುದೇ ಎಕ್ಸಾಮ್ಸನ್ನು ಬರಿಬೇಕು ಅನ್ಕೊಂಡಿದ್ರು ಕೂಡ 100% ಮಾಡಬಹುದು. ಗುರುವಿನ ಅನುಗ್ರಹ ಇರಬೇಕಾಗತ್ತೆ, ಗೊತ್ತಾಯ್ತಲ್ಲ? ಇದಿಷ್ಟು ಫಲಗಳನ್ನು ನಾವು ಬರೋ ವರ್ಷ ಮೇ ತಿಂಗಳ ನಂತರ ಗುರುವಿಗೆ ನೋಡಬಹುದು. ಇನ್ನು ಗುರುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶನಿಗ್ರಹ. ನಿಮ್ಮ ರಾಶಿಗೆ ಶನಿ ಬಂದು ಸದ್ಯಕ್ಕೆ ಕುಂಭರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಅಂದರೆ ಮೂರನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ ಅಂತ. ಸ್ವಲ್ಪ ಹುಚ್ಚು ಸಾಹಸ ಮಾಡೋದಕ್ಕೆ ಹೋಗ್ತೀರಾ, ಆದರೆ ಸೋಮಾರಿತನದಿಂದ ನಾಳೆ ಮಾಡಿದ್ರಾಯ್ತು, ನಾಡ್ದು ಮಾಡಿದ್ರಾಯ್ತು, ಈ ರೀತಿ ಒಂದು ಸೋಮಾರಿತನವನ್ನು ತೋರಿಸ್ತಾ ಇರ್ತೀರಾ. ಆದಷ್ಟು ಒಳ್ಳೇದಲ್ಲ. ಆದರೆ ಬರೋ ವರ್ಷ ಮಾರ್ಚ್ ತಿಂಗಳ ನಂತರ ಶನಿ ನಿಮ್ಮ ರಾಶಿಯ ಮೂರನೇ ರಾಶಿಯಿಂದ ನಾಲ್ಕನೇ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ, ಅಂದರೆ ಮೀನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅಲ್ಲಿ 2.5 ವರ್ಷದ ಕಾಲ ಇರ್ತಾನೆ. ಸೊ ಇಲ್ಲಿ ಧನಸ್ಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿ ಕಾಟ ಅಂತ ಪ್ರಾರಂಭ ಆಗ್ತದೆ. ಏನು ಅರ್ಧಾಷ್ಟಮ ಶನಿ ಕಾಟ ಅಂತ ನೋಡೋದಾದ್ರೆ, ಅಷ್ಟಮ ಶನಿ ಕಾಟ ಅಂತಂದ್ರೆ ನಿಮ್ಮ ರಾಶಿಯಿಂದ ಎಂಟನೇ ರಾಶಿಗೆ ಶನಿ ಬಂದಾಗ ಅದು ಅಷ್ಟಮ ಶನಿ ಕಾಟ ಆಗುತ್ತೆ. ಅರ್ಧಾಷ್ಟಮ ಅಂತಂದ್ರೆ ಅಷ್ಟಮದಲ್ಲಿ ಅರ್ಧ ಅಂದ್ರೆ 4 ಅಂತ. ನಿಮ್ಮ ರಾಶಿಯಿಂದ ನಾಲ್ಕನೇ ರಾಶಿಗೆ ಶನಿ ಪ್ರವೇಶವನ್ನ ಮಾಡಿದಾಗ ಅದು ಅರ್ಧಾಷ್ಟಮ ಶನಿ ಕಾಟ ಆಗ್ತದೆ. ಆದರೆ ಇದು ಹೆಚ್ಚು ಪರಿಣಾಮಕಾರಿ ಆಗೋದಿಲ್ಲ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವ ವಿಚಾರದಲ್ಲಿ ತೊಂದರೆ ಆಗ್ತದೆ ಅಂತ ನೋಡೋದಾದ್ರೆ ಸ್ವಲ್ಪ ವೈರತ್ವ ಕಾಡ್ತದೆ. ನಿಮ್ಮ ಸುತ್ತಮುತ್ತಲಿನ ಜನರೇ ಅಥವಾ ನೀವು ಯಾರಿಗಾದ್ರೂ ಕೆಲಸವನ್ನು ಕೊಟ್ಟಿದ್ರೆ ಅವರೇ ನಿಮ್ಮನ್ನ ಸ್ವಲ್ಪ ತೆಗಳೋವಂಥದ್ದು, ಅಥವಾ ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಮಾತಾಡ್ತಕ್ಕಂಥದ್ದು, ಅಥವಾ ಸಮಾಜದಲ್ಲಿ ನಿಮಗೆ ಇರ್ತಕ್ಕಂಥ ಬೆಲೆಯನ್ನು ಕಡಿಮೆ ಮಾಡಬೇಕು ಅಂತ ಒಳಸಂಚು ಮಾಡ್ತಕ್ಕಂಥ ಜನಗಳು ಜಾಸ್ತಿ ಆಗ್ತಾರೆ. ಆದರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ದು ಶನಿ, ಅಂದರೆ ಧರ್ಮಕಾರಕ ಕರ್ಮಕಾರಕ ಅಂತ ಹೇಳ್ತೀವಿ. ನೀವು ಎಷ್ಟು ಒಳ್ಳೆ ರೀತಿಯಲ್ಲಿ ಎಷ್ಟು ಪುಣ್ಯಗಳನ್ನು ಮಾಡ್ತಾ ಕೆಲಸವನ್ನು ಮುಂದುವರಿಸ್ತೀರೋ ನಿಮ್ಮ ಗೌರವ ಘನತೆಗೆ ಯಾವುದೇ ರೀತಿ ಧಕ್ಕೆ ಬರೋದಿಲ್ಲ. ಯಾರು ಏನೇ ಕುತಂತ್ರವನ್ನು ಮಾಡಿದ್ರೂ ಕೂಡ ಏನೂ ತೊಂದರೆ ಆಗೋದಿಲ್ಲ. ಸ್ವಲ್ಪ ತಾಯಿ ಆರೋಗ್ಯದ ವಿಚಾರದಲ್ಲಿ ಏರುಪೇರಾಗೋ ಸಾಧ್ಯತೆಗಳು ಕಂಡುಬರುತ್ತೆ. ಆರೋಗ್ಯದ ವಿಚಾರದಲ್ಲಿ ಗಮನವನ್ನು ಕೊಡಬೇಕಾಗತ್ತೆ. ಮತ್ತೆ ಮನೆಯನ್ನು ಕಟ್ಟಿಸ್ಬೇಕು ಅನ್ಕೊಂಡಿದ್ರೆ ಧನಸ್ಸು ರಾಶಿಯವರು 100% ಕಟ್ಟಿಸೋ ಚಾನ್ಸಸ್ ಎಲ್ಲ ಕಂಡು ಬರ್ತಾ ಇದೆ. ನಾಲ್ಕನೇ ಮನೆಯ ಫಲಗಳನ್ನು ಶನಿ ಕೊಡ್ತಾನೆ. ಆದರೆ ಮೊದಲ ಹೇಳಿದ ಅಶುಭ ಫಲವನ್ನು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ನೋಡಬೇಕಾಗತ್ತೆ. ಇದಿಷ್ಟು ಫಲಗಳನ್ನು ನಾವು ಶನಿಯಿಂದ ನೋಡಬಹುದಾಗಿದೆ. ಶನಿನೂ ಅಷ್ಟೇ ಗುರುವಿನ ಹಾಗೆ ಜಾತಕದಲ್ಲಿ ಎಷ್ಟು ಬಲಿಷ್ಠನಾಗಿರ್ತಾನೆ ಅದರ ಮೇಲೆ ಗೋಚಾರದ ಶನಿಯ ಫಲಗಳು ನಿಂತಿರುತ್ತೆ. ಶನಿ ಏನಾದರೂ ಜಾತಕದಲ್ಲಿ ಪ್ರಬಲನಾಗಿದ್ರೆ ಯಾವುದೇ ಅರ್ಧಾಷ್ಟಮ ಶನಿ ಕಾಟವೂ ಆಗಲಿ ಅಥವಾ ವೈರತ್ವವೂ ಆಗಲಿ ನಿಮಗೆ ಕಾಡೋದಿಲ್ಲ. ಅದೇ ಜಾತಕದಲ್ಲಿ ಏನಾದರೂ ಶನಿ ಅಬಲನಾಗಿದ್ದು ದುರ್ಬಲನಾಗಿದ್ದು ಅವನದೇ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ ಅರ್ಧಾಷ್ಟಮ ಶನಿ ಕಾಟದ ಜೊತೆಗೆ ನೀವೇನೇನು ಅನ್ಕೊಂಡಿರ್ತೀರಾ ಎಲ್ಲ ಉಲ್ಟಾ ಆಗ್ತಾ ಇರುತ್ತೆ, ಗೊತ್ತಾಯ್ತಲ್ಲ? ಕೆಲಸದ ವಿಚಾರದಲ್ಲಿ ಹೆಚ್ಚು ಸಮಸ್ಯೆ ಆಗ್ತಾ ಇರುತ್ತೆ. ಕೆಲಸ ಸಿಗುತ್ತೆ ಅನ್ಕೊಂಡಿರ್ತೀರಾ, ಏನೋ ಒಂದು ಕಾರಣ ಹೇಳಿ ನಿಮ್ಮನ್ನು ರಿಜೆಕ್ಟ್ ಮಾಡ್ತಕ್ಕಂಥದ್ದು, ಇಂಟರ್ವ್ಯೂಗೆ ಹೋದಾಗಿರ್ಬೋದು, ಈ ರೀತಿ ಫಲಗಳನ್ನು ನೋಡ್ತಾ ಇರ್ತೀರಾ. ಸೊ ನಿಮ್ಮ ಜಾತಕದಲ್ಲಿನ ಶನಿಯ ಬಲಾಬಲತೆಯನ್ನು ನೀವು ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ. ಇನ್ನು ಗುರುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ರಾಹುಗ್ರಹ. ನಿಮ್ಮ ರಾಶಿಗೆ ರಾಹು ಬಂದು 4ನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ ಬರೋ ವರ್ಷ ಮೇ ತಿಂಗಳ ತನಕ. ಫಲಗಳನ್ನು ನೋಡೋದಾದ್ರೆ ತಾಯಿ ಜೊತೆ ಹೆಚ್ಚು ಜಗಳವನ್ನು ಆಡ್ತಾ ಇರ್ತೀರ, ಅಥವಾ ತಾಯಿ ಜೊತೆ ಮಾತು ಅಷ್ಟಕ್ಕಷ್ಟೇ ಆಗಿರುತ್ತೆ, ಅಥವಾ ತಾಯಿ ಒಂದ್ ಕಡೆ ಇರ್ತಾರೆ, ಮಕ್ಕಳು ಒಂದ್ ಕಡೆ ಇರ್ತಾರೆ. ಈ ರೀತಿ ಫಲಗಳನ್ನು ನೋಡಬೇಕಾಗುತ್ತೆ. ಅಷ್ಟು ಪ್ರೀತಿ ವಾತ್ಸಲ್ಯ ಇರೋದಿಲ್ಲ ಮಕ್ಕಳು ಮತ್ತೆ ತಾಯಿ ನಡುವೆ. ಈ ರೀತಿ ಫಲಗಳನ್ನು ನೋಡ್ತಾ ಇರ್ತೀರ. ಆದರೆ ಬರೋ ವರ್ಷ ಮೇ ತಿಂಗಳ ಕಳೆದ ನಂತರ ರಾಹು ಹಿಂದಕ್ಕೆ ಚಲನೆಯನ್ನ ಮಾಡ್ತಾನೆ, ಅಂದ್ರೆ 3ನೇ ಮನೆಗೆ ಪ್ರವೇಶವನ್ನ ಮಾಡ್ತಾನೆ. ತುಂಬಾ ಚೆನ್ನಾಗಿದ್ದಾನೆ ರಾಹು ಧನಸ್ಸು ರಾಶಿಯವರಿಗೆ ಅಂತಾನೆ ಹೇಳ್ತೀನಿ. ನೀವು ಧೈರ್ಯ ಮಾಡಿ ಈ ಒಂದು ಕೆಲಸವನ್ನ ಮಾಡಬೇಕು ಅಂತ ಮುನ್ನುಗ್ಗಿದ್ದೇ ಆದಲ್ಲಿ 100% ಸಾಧಿಸ್ತೀರ. ನೀವು ಏನೇ ಕೆಲಸವನ್ನ ಮಾಡಬೇಕು ಅನ್ಕೊಂಡಿದ್ರು ಕೂಡ ರಾತ್ರಿ ಎಲ್ಲ ನಿದ್ದೆಗೆಟ್ಟಾದ್ರೂ ಆಗ್ಲಿ ಕೆಲಸ ಮಾಡಿ ಮುಗಿಸ್ಬೇಕು ಅನ್ನೋ ಛಲ ಬರುತ್ತೆ. ಈ ರೀತಿ ಫಲಗಳನ್ನ ರಾಹು ಕೊಡ್ತಾ ಇದ್ದಾನೆ, ಒಳ್ಳೇದೇನೆ. ಆದ್ರೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಇದು ನಿಮ್ಮ ತಲೆಯಲ್ಲಿರಬೇಕು. ಸೊ ನೀವು ಹೋಗ್ತಾ ಇರ್ತಕ್ಕಂಥ ಸ್ಪೀಡಿಗೆ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಅದರಲ್ಲಿ ನಿಮಗೊಂದು ದಾರಿ ಸಿಗುತ್ತೆ. ಆ ದಾರಿ ಅದೇ ಫೈನಲ್ ದಾರಿ ಅನ್ಕೊಂಡು ನೀವು ಮುನ್ನುಗ್ಗೋದಕ್ಕೆ ಹೋಗಬಾರ್ದು. ಬೇರೆ ಯಾವ್ದಾದ್ರೂ ದಾರಿ ಇದೆಯಾ ಈ ಕೆಲಸವನ್ನ ಮಾಡೋದಕ್ಕೆ ಅಂತ ನೋಡಬೇಕು. ಅಥವಾ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ನೋಡಿ ನಿಮಗೆ ಬೇರೆ ಯಾವ್ದಾದ್ರು ಸಲಹೆಗಳನ್ನ ಅಂದ್ರೆ ಸಜೆಷನ್ಸ್ ಕೊಡೋದಕ್ಕೆ ಬರ್ತಾರೆ. ಆ ಸಜೆಷನ್ಸ್ನ ನೀವು ಎಷ್ಟರ ಮಟ್ಟಿಗೆ ತಗೋಬೇಕು, ಅದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು, ಈ ತರ ಯೋಚನೆಯನ್ನ ಮಾಡಿ ಮುಂದುವರಿಬೇಕಾಗ್ತದೆ. ಒಟ್ಟಾರೆ ರಾಹು ನಿಮಗೆ ತುಂಬಾ ಚೆನ್ನಾಗಿದ್ದಾನೆ. ಇನ್ನು ರಾಹು ಆದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ಕೇತು ಗ್ರಹ. ನಿಮ್ಮ ರಾಶಿಗೆ ಕೇತು ಬಂದು 9ನೇ ಮನೆಯಲ್ಲಿ ಸ್ಥಿತನಾಗ್ತಾನೆ ಬರೋ ವರ್ಷ ಮೇ ತಿಂಗಳ ನಂತರ. ಸದ್ಯಕ್ಕೆ 10ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಸೊ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ನಿಮ್ಮ ನಿರೀಕ್ಷಣೆಗೆ ಮೀರಿ ಏನು ಫಲಗಳು ಬರ್ತಾ ಇರೋದಿಲ್ಲ. ವಿಶೇಷವಾಗಿ ಯಾರ್ಯಾರು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರಾ ಅಥವಾ ಶಾರ್ಟ್ ಟರ್ಮ್ ಕೆಲಸಗಳನ್ನು ಮಾಡ್ತಾ ಇರ್ತೀರಾ, ಅವರಿಗೆಲ್ಲ ನೀವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರಾ, ನನ್ನ ಸಂಬಳ ಅಥವಾ ನಾನು ಇಷ್ಟು ಪರ್ಸೆಂಟನ್ನು ಕ್ರಾಸ್ ಮಾಡ್ಬೇಕು ಅನ್ಕೊಂಡಿರ್ತೀನಿ ಈ ತಿಂಗಳು ಅಂತ. ಅದ್ಯಾವುದೋ ಅಷ್ಟರ ಮಟ್ಟಿಗೆ ತಲುಪ್ತಾ ಇರೋದಿಲ್ಲ. ಆದರೆ ಬರೋ ವರ್ಷ ಮೇ ತಿಂಗಳ ನಂತರ ಕೇತು ಯಾವಾಗ 9ನೇ ಮನೆಗೆ ಬರ್ತಾನೆ, ವಿಪರೀತವಾದಂಥ ಫಲಗಳನ್ನು ಕೊಡ್ತಾರೆ. ಟೆಕ್ನಿಕಲಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಕೇತುನು ಅಷ್ಟೇ, ಇಲ್ಲಿ ರಾಹು ಯಾವ ರೀತಿ ಫಲಗಳನ್ನು ಕೊಡ್ತಾ ಇದ್ದಾನೆ, ಕೇತುನು ಕೂಡ ಅದೇ ರೀತಿ ಫಲಗಳನ್ನು ಕೊಡ್ತಾ ಇದ್ದಾನೆ. ಗೊತ್ತಾಯ್ತಲ್ಲ? ನೀವು ಎಷ್ಟು ಸೂಕ್ಷ್ಮವಾಗಿ ಒಂದು ವಿಚಾರವನ್ನ ಆಳವಾಗಿ ಅಧ್ಯಯನ ಮಾಡಿ ಮುಂದುವರಿತೀರಾ, ಅಷ್ಟೇ ಒಳ್ಳೆಯ ಫಲಗಳು ಕೇತುವಿನಿಂದ ಇದೆ. ಇದಾದ ನಂತರ ಮತ್ತೆ ತಂದೆ ಮತ್ತೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ, ವೈಮನಸ್ಸಾಗ್ತಕ್ಕಂಥದ್ದು, ಅಥವಾ ತಂದೆ ಮಕ್ಕಳು ದೂರ ಆಗುವಂಥದ್ದು, ಅಥವಾ ತಂದೆಯ ಆರೋಗ್ಯದಲ್ಲಿ ಏರುಪೇರು ಆಗುವಂಥದ್ದು ಕಂಡು ಬರ್ತಾ ಇದೆ. ಇದೊಂದು ಅಶುಭ ಫಲವನ್ನು ಬಿಟ್ಟರೆ ಕೇತು ನಿಮಗೆ ತುಂಬಾ ಚೆನ್ನಾಗಿದ್ದಾನೆ, ಪ್ರಬಲನಾಗಿದ್ದಾನೆ. ಒಟ್ಟಾರೆ ಧನಸ್ಸು ರಾಶಿಯವರಿಗೆ ಬರ್ತಕ್ಕಂಥ ವರ್ಷ ಅಂದ್ರೆ 2025ನೇ ವರ್ಷದಲ್ಲಿ ಎಲ್ಲಾ ಗ್ರಹಗಳು ಕೂಡ ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ಆದರೆ ನಿಮ್ಮ ಜಾತಕದಲ್ಲಿ ಗ್ರಹಗಳು ಎಷ್ಟು ಬಲವನ್ನು ಹೊಂದಿದೆ ಅದರ ಮೇಲೆ ಗೋಚಾರದ ಶುಭ ಫಲಗಳು ನಿಂತಿರ್ತದೆ.
ಇನ್ನು ಪರಿಹಾರಗಳನ್ನು ನೋಡೋದಾದರೆ ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂಥ ಗುರುವನ್ನು ಬಲಪಡಿಸ್ಕೋಬೇಕಾಗತ್ತೆ. ಇಲ್ಲಿ ಶನಿಗೆ ಸ್ವಲ್ಪ ಒಳಶತ್ರು ಕಾಟ ಅಂತ ಹೇಳಿದೆ ನಾನು. ಹಾಗಾಗಿ ಮನೆಯಲ್ಲಿ ಒಂದು ಸುದರ್ಶನ ಯಂತ್ರವನ್ನು ಇಟ್ಟು ಪೂಜಿಸಿದ್ದೇ ಆದಲ್ಲಿ ಪ್ರತಿದಿನ ಅದಕ್ಕೆ ನಿಮ್ಮ ಸಂಕಲ್ಪ ಏನಿದೆ ಆ ಸಂಕಲ್ಪ ಪೂರ್ವಕ ಹರಸ್ಕೊಂಡು ಅದಕ್ಕೆ ಒಂದು ಪೂಜೆಯನ್ನು ಮಾಡಿ ಹೊರಗಡೆ ಹೋಗಿದ್ದೆ ಆದಲ್ಲಿ ಈ ಶತ್ರು ಕಾಟ, ನಿಗೂಢ ಶತ್ರು ಕಾಟ ಅನ್ನೋದು 100% ಕಡಿಮೆ ಆಗುತ್ತೆ. ಇದಿಷ್ಟಾಗಿತ್ತು ಧನಸ್ಸು ರಾಶಿಯ 2025ನೇ ವರ್ಷದ ವರ್ಷಫಲ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.